ಒಂದ್ ಕಡೆ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಿರಬಹುದು, ಮಣ್ಣಿನ ಅಡಿಯೋ ಅಥವಾ ನದಿಯಲ್ಲಿ ಕೊಚ್ಚಿ ಹೋದವರು ಅನ್ನೋ ಆತಂಕ. ಅವ್ರು ಬದುಕು ಬಂದ್ರೆ ಸಾಕು ಅಂತ ಹೇಳಿ ಅವರ ಕುಟುಂಬಸ್ಥರು ಪ್ರಾರ್ಥನೆ ಮಾಡ್ತಿದ್ದಾರೆ. ಆದ್ರೆ ನಮ್ಮ ರಾಜಕೀಯ ನಾಯಕರ ರಾಜಕೀಯ ವಾಕ್ಸಮರ ಇಂಥ ವಿಚಾರದಲ್ಲೂ ಕೂಡ ನಿಂತಿಲ್ಲ. D C M D K Shivakumar ಅವರಿಗೆ ಕುಮಾರಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ಬೇಕಾದ್ರೆ ಮಿಲಿಟರಿ ತಗೊಂಡ್ ಬರ್ಲಿ ಅಂತ ಹೇಳಿ dk shivakumar ಹೇಳಿದ ಹೇಳಿಕೆಗೆ ರಾಜ್ಯದಲ್ಲಿ ದರೋಡೆ ಆಗ್ತಿದೆಯಲ್ಲ, ಅದಕ್ಕೆ ಮಿಲಿಟರಿ ತಗೊಂಬನ್ನಿ ಅಂತ ಹೇಳಿರ್ಬೇಕು dk shivakumar. ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ ರಾಜ್ಯದಲ್ಲಿ, ದರೋಡೆ ನಿಲ್ಲಿಸೋಕೆ ಮಿಲಿಟರಿ ಕರೆತರೋಕೆ ಹೇಳಿದ್ದಾರೆ ಅನ್ಸುತ್ತೆ. ನಾನು ಈ ವಿಚಾರದಲ್ಲಿ ಬರಲೇಬಾರದು ಎನ್ನುವ ರೀತಿ ಮಾತನಾಡ್ತಿದ್ದಾರೆ. ಸ್ಥಳ ಪರಿಶೀಲನೆ ನಡೆಸೋದು ಜನಪ್ರತಿನಿಧಿಯಾದ ನನ್ನ ಧರ್ಮ, ನಾನು ರಾಜ್ಯಕ್ಕೆ ಬರ್ತೀನಿ ಅಂದ್ರೆ ಅವ್ರ ಕೈ ಕಾಲು ನಡಗತ್ತೆ ಅಂತ ಮಾತನಾಡಿದ್ದಾರೆ ಕುಮಾರಸ್ವಾಮಿ. ಕೇಳಿಸ್ಕೊಳ್ಳಿ ಕುಮಾರಸ್ವಾಮಿ ಅವರ ಮಾತು.
ನಮ್ಮಲ್ಲ ಉಪ ಉಪಮುಖ್ಯಮಂತ್ರಿಗಳವರಲ್ಲ, ಮಿಲ್ಟ್ರಿ ತರಬೇಕಾಗಿತ್ತು ಅಂದವ್ರೆ. ಬಹುಶಃ ಅವ್ರು ಮಿಲ್ಟ್ರಿ ಯಾಕೆ ತರ್ಲಿಕ್ಕೆ ಹೇಳಿದ್ದಾರೆ ಅಂದರೆ, ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ. ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲ್ಟ್ರಿ ಅವ್ರನ್ನ ಕರ್ಕೊಂಬರಕ್ಕೆ ಹೇಳಿದ್ರೇನೋ ಗೊತ್ತಿಲ್ಲ ನನಗೆ. ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿಗೆ ಹಾಸನದವ್ರು ಬರಬೇಡಿ ಅಂತ ಹೇಳಿಲ್ಲ.
ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರನ್ನ ನಮ್ಮ ಪ್ರತಿನಿಧಿಗಳು ಮಾತನಾಡಿಸಿದ್ರು. ಲಾರಿ ಮಣ್ಣಿನ ಅಡಿ ಇದೆ ಅನ್ನೋದೇ ಡೌಟ್ ಆಗ್ತಾ ಇದೆ, ಈಗ ಟ್ರಕ್ ಇರೋದೇ ಅನುಮಾನ ಅಂತ ಹೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ಅರ್ಜುನ್ ಜೊತೆ ಇನ್ನೂ ಇಬ್ರು ನಾಪತ್ತೆಯಾಗಿದ್ದಾರೆ, ಎಲ್ಲರನ್ನ ಹುಡುಕೋ ಕೆಲಸ ನಡೀತಾ ಇದೆ. ಅಕ್ಕಪಕ್ಕದ ರಾಜ್ಯಗಳು ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿ ಕೇರಳ ಸರ್ಕಾರದ ಆರೋಪಕ್ಕೂ ಕೂಡ ತಿರುಗೇಟ್ ನೀಡಿದ್ದಾರೆ.
ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡ ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರೆ, ರಾತ್ರಿ ಕೂಡ ಬಂದು ಇಲ್ಲಿ ಆಗಮಿಸಿ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಗ್ಯಾದರ್ ಮಾಡಿದ್ರು. ಸಚಿವರೇ, ಈಗ ಇಲ್ಲಿ ಬಂದು ನೀವು ರಾತ್ರಿಯಿಂದಲೂ ಕೂಡ ಬೀಡು ಬಿಟ್ಟಿದ್ದೀರಿ. ಒಂದು ಕಡೆ ಜಿಯೋಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಇದು ಬಹಳ ಡೇಂಜರ್ ಅನ್ನುವ ಸ್ಥಳ ಅಂತೇಳಿ ಅವರು ಗುರುತಿಸಿದ್ದಾರೆ. ಈಗ ರೆಸ್ಕ್ಯೂ ಆಪರೇಷನ್ ಹೇಗೆ ನಡೀತಾ ಇದೆ ಅಂತ
ನೋಡಿ, ಈ ರಸ್ತೆಯ ಮೇಲೆ ಏನು ಮಣ್ಣು ಉಡ್ಡೆ ಬಿದ್ದಿತ್ತು, almost ninety seven ninety eight percent clear ಆಗಿದೆ. ಈಗ ಈ ಪೋರ್ಷನಲ್ಲಿ ಇನ್ಯಾರು ಕೂಡ ಬದುಕಿ ಯಾರ್ದು ನಮಗೆ ಟ್ರೇಸ್ ಆಗಿಲ್ಲ. ಈಗ ಆದರೆ ನದಿಗೆ ನಮ್ಮ ಹಿಂದ್ಗಡೆ ನದಿ ಉದ್ದನೇ ಭಾಳ ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ಅಷ್ಟು ಅಗಲ ಇದೆ. ಸೊ ಅಲ್ಲಿಗೆ ಸುಮಾರು ಗುಡ್ಡದಿಂದ ಮಣ್ಣು ಹೋಗಿ ಬಿದ್ದಿದೆ. ಆ ನದಿ ಒಳಗಡೆನೂ ಕೂಡ ಈ ಕಡೆಯಿಂದ ಗಾಡಿ ಆಗ್ಬೋದು, ಮನುಷ್ಯರನ್ನಾಗೋದು ಕೊಚ್ಕೊಂಡು ಎಳ್ಕೊಂಡು ಹೋಗಿರಬಹುದು. ಸೊ ಹಾಗಾಗಿ ಆ ಕಡೆಗೂ ಕೂಡ ಈಗ ಆರ್ಮಿಯವ್ರನ್ನು ಕರೆಸಿದ್ದೇವೆ, ನೇವಿನವರು ಮಾಡ್ತಾ ಇದ್ದಾರೆ, S D R F N D R ಎಫ್ನವರು ನದಿಯಲ್ಲಿ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ ಅಂತ ಅದನ್ನು ಕೂಡ ವಿಚಾರ ಮಾಡ್ತಾ ಇದ್ದೇವೆ.
ಅಂದ್ರೆ ಈಗ ಟ್ರಕ್ ಇಲ್ಲ ಅಂತನಾ ಸರ್ ಇಲ್ಲಿ?
ನೋಡಿ, ಇನ್ನ ಫೈನಲ್ ಕನ್ಫರ್ಮೇಶನ್ ಇನ್ನು ಒಂದೆರಡು ಗಂಟೆಯಲ್ಲಿ ಹೇಳ್ತೇವೆ. ಆದರೆ ಅಫಿಷಿಯಲ್ ಆಗಿ ಅಲ್ಲದೆ ನಮ್ಮ ಅನುಭವದ ಆಧಾರದ ಮೇಲೆ ಇಲ್ಲಿ ಹೇಳೋದಾದ್ರೆ ಇಲ್ಲಿ ಈ ರೋಡ್ ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಟ್ರಕ್ ಇಲ್ಲ. ಯಾಕೆಂದ್ರೆ ನೀವು ನೋಡಿದ್ದೀರಿ, ನಾವು ನೋಡಿದ್ದೇವೆ. ನಾನು ಇಲ್ಲಿ ಆರ್ಮಿವರೆಗೂ ಮಾತಾಡಿದೆ, ಹಾಗೂ ಕೇರಳದಿಂದ ಬಂದಿರೋ ಎಕ್ಸ್ಪರ್ಟ್ಸ್ಗೂ ಮಾತಾಡಿದೆ. ಅಲ್ಲಿಂದ ಎಂ ಪಿ ಬಂದಿದ್ದಾರೆ, ಎಮ್ ಎಲ್ ಎ ಬಂದಿದ್ದಾರೆ, ಮತ್ತೆ ನಮ್ಮ ಸ್ಥಳೀಯ ಎಸ್ ಪಿ, ಡಿ ಸಿ, ನಮ್ಮ ಅಧಿಕಾರಿಗಳೆಲ್ಲರ ಹತ್ರ ನಾನು ಮಾತಾಡಿದಾಗ ರಸ್ತೆ ಮೇಲೆ ಈಗ ಟ್ರಕ್ ಇರುವಂತಹದ್ದು ninety nine percent ruled out.
ಹಾಗಾದ್ರೆ ಏನಾಗಿರ್ಬೋದು ಅಂತ ಸರ್?
ಕೆಳಗೆ ನದಿಗೆ ಬಿದ್ದಿರಬಹುದು.
ಓಕೆ,
ನದಿಯಲ್ಲಿ ನೀವು ಆ ಕಡೆ ನೋಡಿದ್ರೆ ನದಿಯಲ್ಲಿ ಕೂಡ ಇಲ್ಲಿ ಕುಸಿದ ಮಣ್ಣು ಪರ್ವತದ ರೀತಿ ನದಿಯಲ್ಲಿದೆ, ಆದ್ರೆ ಕೆಳಗೆ ಸಿಕ್ಕಾಕೊಂಡಿರೋ ಚಾನ್ಸಸ್ಸು ಇರುತ್ತೆ. ಆದ್ರೆ ಅಲ್ಲಿ ನೇವಿನವರು ಕೂಡ ಅಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ಆ ಮಣ್ಣಿನ ಕೆಳಗೆ ಸಿಕ್ಕಾಕೊಂಡಿರೋದನ್ನ ಸ್ಕ್ಯಾನ್ ಮಾಡುವಂತ ಸಾಧನಗಳು ಬಹಳ ಕಡಿಮೆ ಇದ್ದಾವೆ. ಸ್ಕ್ಯಾನ್ ಮಾಡಿದ್ರು ಕೂಡ ಅದರಲ್ಲಿ ಕರೆಕ್ಟಾಗಿ ಪಿಕ್ಚರ್ ಸಿಗೋದಿಲ್ಲ. ಸೊ ಆದರೂ ಕೂಡ ನೇವಿನವರು ಈಗ ನೋಡಿ ಇಷ್ಟು ಮಳೆ ಬೀಳ್ತಾ ಇದೆ, ನೀರು ನದಿಯಲ್ಲಿರುವ ನೀರು ಕೆಸರಿನ ರೂಪದಲ್ಲಿದೆ. ಸೊ ಅಲ್ಲಿ ಕಾಣೋದು ಇಲ್ಲ, ಒಳಗಡೆ ಡೈವ್ ಮಾಡಿದ್ರು ಕೂಡ ಏನು ಕಾಣೋದಿಲ್ಲ. ಅಂಥದ್ರಲ್ಲೂ ಕೂಡ ನಾವು ಅಲ್ಲೂ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ.
ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ರಾಘೇಂದ್ರ ಬಾಬು, Republic Kannada, ಉತ್ತರ ಕನ್ನಡ ಜಿಲ್ಲೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡದ ಪಕ್ಕಾ ಪಾಲಿಟಿಕ್ಸ್. ನಾನು ಸ್ಮಿತಾ ರಂಗನಾಥ್. ಯತ್ನದಂತೆ ಇವತ್ತು ಕೂಡ ಪಕ್ಕಾ ಪಾಲಿಟಿಕ್ಸ್ ನಲ್ಲಿ ಮುಂದಿನ ಅರ್ಧ ಗಂಟೆಗಳ ಕಾಲ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಸೆನ್ಸೇಷನಲ್ ಅನಿಸುವಂತಹ ಸುದ್ದಿಗಳನ್ನ ಇಡ್ತಾ ಹೋಗ್ತೀವಿ. ಹಾಗಾದ್ರೆ ಪ್ರಾರಂಭ ಮಾಡೋಣ ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ ನ ಇವತ್ತಿನ ಅತಿ ದೊಡ್ಡ ಸುದ್ದಿಯ ಮೂಲಕ. ದೊಡ್ಡ ಸುದ್ದಿಯಲ್ಲಿ ಸಂಪೂರ್ಣವಾಗಿ ರಾಜಕೀಯ ಸುದ್ದಿ ಅಲ್ಲದೆ ಹೋದ್ರೂ ಕೂಡ ರಾಜಕೀಯ ನಾಯಕರು ಒಬ್ಬರಾದ ಮೇಲೆ ಒಬ್ಬರು ವಿಸಿಟ್ ಮಾಡ್ತಿರೋದ್ರಿಂದ ಇವತ್ತಿನ ದೊಡ್ಡ ಸುದ್ದಿಯಲ್ಲಿ ಶಿರೂರ್ನಲ್ಲಾಗಿರ್ತಕ್ಕಂಥ ಗುಡ್ಡ ಕುಸಿತ, ಗುಡ್ಡದ ಮಣ್ಣು ಕುಸಿದು ಹದಿನೈದು ಹೆಚ್ಚು ಜನ ನಾಪತ್ತೆ. ಅದಾದ ನಂತರದಲ್ಲಿ ರಕ್ಷಣಾ ಕಾರ್ಯಾಚರಣೆ ಈಗಲೂ ಕೂಡ ಮುಂದುವರೆದಿದೆ. ನಾಲ್ಕು ಜನರು ಸ್ಟಿಲ್ ಮಿಸ್ಸಿಂಗ್, ನಾಲ್ಕು ಜನರ ಹುಡುಕಾಟ, ಅದರಲ್ಲೂ ಅರ್ಜುನ್, ಟ್ರಕ್ ಚಾಲಕ ಅರ್ಜುನ್ಗಾಗಿ ನಿರಂತರ ಹುಡುಕಾಟ ಮುಂದುವರೆದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸ್ಥಳ ಪರಿಶೀಲನೆ ಮಾಡುವ ಸಲುವಾಗಿ ಅಂಕೋಲಾದ ಶಿರೂರ್ಗ್ ಹೋಗಿದ್ರು. ಗುಡ್ಡ ಕುಸಿದ ಪ್ರದೇಶವನ್ನ ವೀಕ್ಷಣೆ ಮಾಡಿದ್ರು, ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡ್ರು. cm siddaramaiah ಅವರಿಗೆ ಸಚಿವರು, ಶಾಸಕರು ಸಾಥ್ ಕೊಟ್ಟಿದ್ರು. ರಕ್ಷಣಾ ಕಾರ್ಯಕ್ಕೆ ಮಿಲಿಟರಿ ಪಡೆ ಎಂಟ್ರಿ ಕೊಟ್ಟಿದೆ. ಸೇನಾ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಭೇಟಿ ನೀಡಿರುವ ಸಂದರ್ಭದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಹದಿನಾರನೇ ತಾರೀಕು ನಡೆದಿರುವ ದುರಂತ. ಇದ್ದಕ್ಕಿದ್ದ ಹಾಗೆ ಆ ಶಿರೂರು ಕುಮಟಾ ರಸ್ತೆ, ಅಂಕೋಲಾ ರಸ್ತೆಯಲ್ಲಿ ಗುಡ್ಡ ಕುಸಿತ ಆದ ಪರಿಣಾಮ ನಾಲ್ಕು ಜನರು ಇನ್ನೂ ಮಿಸ್ಸಿಂಗ್, ಹದಿನೈದು ಜನ ಮಿಸ್ಸಿಂಗ್ ಆಗಿದ್ರು. ಆ ಪೈಕಿ ಕೆಲವರ ಪ್ರಾಣ ಪಕ್ಷಿಯೇ ಹಾರು ಹೋಗಿದೆ, ಇನ್ ಕೆಲವರ ರಕ್ಷಣೆ ಮಾಡಲಾಗಿದೆ. ಇದೀಗ ಉಳಿದವರ ರಕ್ಷಣಾ ಕಾರ್ಯಾಚರಣೆ ಸತತವಾಗಿ ಮಳೆಯ ನಡುವೆ ಕೂಡ ನಡೀತಾ ಇದೆ. ಈ ಜಾಗಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು ಭೇಟಿ ನೀಡಿದ್ರು. ಭೇಟಿ ನೀಡಿ ಆ ಸ್ಥಳ ಪರಿಶೀಲನೆಯನ್ನ ಹಾಗೆ ರಕ್ಷಣಾ ಕಾರ್ಯಾಚರಣೆ ನಡೀತಿರೋದನ್ನ ಪರಿವೀಕ್ಷಣೆ ಮಾಡಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ.
ಏ ಟಿವಿ ನಾನು ಇದಿರಲ್ಲ
ಮತ್ತೊಂದ್ ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸೇನಾ ಪಡೆ ಕೂಡ ಇವಾಗ ರಕ್ಷಣಾ ಕಾರ್ಯಾಚರಣೆ ನಡೆಸ್ತಾ ಇದ್ದ N D R F, S D R F ಹಾಗೆ ಸ್ಥಳೀಯ ಪೊಲೀಸ್ ಇಲಾಖೆ ಅವರೆಲ್ಲರಿಗೂ ಸಾಥ್ ನೀಡಿರುವ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ.
ಮೇಡಮ್, ಹೋಗ್ತೀವಿ ಹೋಗ್ತೀವಿ ಮೇಡಮ್.
ಸೇನಾ ತುಕಡಿ ಬಂದಳಿದ ಸಂದರ್ಭದ ದೃಶ್ಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸ್ಥಳೀಯ ನಾಯಕರು ಹಾಗೆ ಸಚಿವ ಸಂಪುಟದ ಕೆಲ ಸದಸ್ಯರು ಕೂಡ ಸಾಥ್ ನೀಡಿರುವ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸಿದ್ರಿ.
ಏ ಟಿವಿ ನಾನು ಇದಿರಲ್ಲ ನಿನ್ನೆ ಕುಮಾರಸ್ವಾಮಿ ಬಂದಾಗ ಫಸ್ಟ್ ನಿಮ್ಮದು ಬಂತ,
ಮುಖ್ಯಮಂತ್ರಿಗಳು ಬಂದ ಸಂದರ್ಭದಲ್ಲಿ ಇರೋ ಜಾಗದಲ್ಲೇನೆ ತಳ್ಳಾಟ ನೂಕಾಟ ನಡೆದು ಹೋಗಿದೆ. ಬಂದಿರೋದು ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ನಡೀತಿದೆ ಅನ್ನೋದರ ವೀಕ್ಷಣೆಗೆ ಸ್ಥಳೀಯರು ಒಂದಷ್ಟು ಮಂದಿ, ಹಾಗೆ ರಕ್ಷಣಾ ಕಾರ್ಯಾಚರಣೆಯಲ್ಲಿದ್ದ ಒಂದಷ್ಟು ಮಂದಿ, ಹಾಗೆ ಮಾಧ್ಯಮದವರು.
ಮೇಡಮ್. ಹೋಗ್ತೀವಿ ಹೋಗ್ತೀವಿ ಮೇಡಮ್.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಸಚಿವ ಸಂಪುಟದ ಉಳಿದ ಕೆಲ ಸಹೋದ್ಯೋಗಿಗಳು ದುರಂತ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ ಮಾಧ್ಯಮದವರನ್ನು ಕೂಡ ತಳ್ಳಾಟ ನೂಕಾಟ ನಡೆಸಿರುವ ಘಟನೆ ನಡೆದಿದೆ.
ಮೇಡಮ್ ಹೋಗ್ತೀವಿ ಹೋಗ್ತೀವಿ ಮೇಡಮ್.
ಅಲ್ಲಿರುವ ಭದ್ರತಾ ಸಿಬ್ಬಂದಿ ಮಾಧ್ಯಮದವರ ಕವರೇಜ್ಗೂ ಕೂಡ ಒಂದಷ್ಟು ಅಡ್ಡಿ ಆತಂಕವನ್ನ ಉಂಟುಪಡಿಸಿದ್ರು ಅನ್ನೋ ಮಾಹಿತಿ.